ನಮಸ್ಕಾರ ಸ್ನೇಹಿತರೆ, ಅಮೇಜಿಂಗ್ facts ಆಫ್ ವರ್ಲ್ಡ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಂದು ನಾವು ಪ್ರವಾಸಿಸಲು ಹೋಗುವ ದೇಶ ಒಂದು ಚಿಕ್ಕ ರಾಷ್ಟ್ರ, ಆದರೆ ಇದು ಸಹ ಶ್ರೀಮಂತ ದೇಶಗಳಲ್ಲಿ ಒಂದು. ಅದು ಏಷ್ಯಾದ ಹೃದಯ ಭಾಗದಲ್ಲಿರುವ brunei. ಇಂದು ನಾವು bruneiನ ಹತ್ತು ಅದ್ಭುತ ವಿಷಯಗಳ ಬಗ್ಗೆ ತಿಳಿದುಕೊಳ್ಳೋಣ. ಫ್ಯಾಕ್ಟ್ ನಂಬರ್ ಹತ್ತು, ರಾಜರ ನಿವಾಸ, ಪ್ರಪಂಚದ ಅತಿದೊಡ್ಡ ರಾಜಮಂದಿರ. ಹತ್ತನೇ ಸ್ಥಾನದಲ್ಲಿ ಇರುವುದು ಪ್ರಪಂಚದ ಅತಿದೊಡ್ಡ ನಿವಾಸಿ ರಾಜಮಂದಿರ. ಇದರ ಹೆಸರು ಇಸ್ತಾನಾ ನೂರುಲ್ ಇಮಾನ್. ಇದು bruneiನ ಸುಲ್ತಾನರ ಅಧಿಕೃತ ನಿವಾಸ. ಈ ಅರಮನೆಯಲ್ಲಿ ಒಂದು ಸಾವಿರದ ಏಳ್ನೂರ ಎಂಬತ್ತೆಂಟು ಕೊಠಡಿಗಳು, ಎರಡು ನೂರ ಐವತ್ತೇಳು ಶೌಚಾಲಯಗಳು ಮತ್ತು ಐದು ಸಾವಿರ ಜನ ಇರುವಂತಹ ಕೊಠಡಿಗಳು ಸಹ ಇದೆ. ಸುಲ್ತಾನರ ಜನ್ಮದಿನದ ಸಮಯದಲ್ಲಿ ಸಾಮಾನ್ಯ ಜನತೆಗೂ ಸಹ ಇದನ್ನು ನೋಡಲು ಅವಕಾಶ ಮಾಡಿಕೊಳ್ಳಲಾಗುತ್ತದೆ. ಫ್ಯಾಕ್ಟ್ ನಂಬರ್ ಒಂಬತ್ತು, ತೇಲುವ ಗ್ರಾಮ. bruneiನ ರಾಜಧಾನಿ ಬಂದರ್ ಸೇರಿ ಭಗವಾನ್ನಲ್ಲಿಯೇ ಇರುವ ಕಂಪುಂಗ್ ಆಯರಿ ಅಂದರೆ ನೀರಿನ ಗ್ರಾಮ ಪ್ರಪಂಚದ ಅತಿದೊಡ್ಡ ತೇಲುವ ಗ್ರಾಮಗಳಲ್ಲಿ ಇದು ಸಹ ಒಂದು. ಸುಮಾರು ಮೂವತ್ತು ಸಾವಿರ ಜನರು ಇಲ್ಲಿ ವಾಸಿಸುತ್ತಾರೆ. ಇಲ್ಲಿ ಮನೆ, ಶಾಲೆಗಳು, ಆಸ್ಪತ್ರೆಗಳು, ಅಗ್ನಿಶಾಮಕ ದಳ ಎಲ್ಲವೂ ನೀರಿನ ಮೇಲೆಯೇ ಇವೆ. ಇದೊಂದು ಸಂಪೂರ್ಣವಾಗಿ ನೀರಿನ ಮೇಲಿನ ಸಮುದಾಯವಾಗಿದೆ. ಫ್ಯಾಕ್ಟ್ ನಂಬರ್ ಎಂಟು, ಪೂರ್ವದ ವೆನಿಸ್. ಈ ತೇಲುವ ಗ್ರಾಮವನ್ನು ನೋಡಿದಾಗ ಐದುನೂರು ವರ್ಷಗಳ ಹಿಂದೆ bruneiಗೆ ಭೇಟಿ ನೀಡಿದ ಪ್ರಸಿದ್ಧ ಪೋರ್ಚುಗೀಸ್ ಸಂಶೋಧಕನೊಬ್ಬ ಇದನ್ನು ಪೂರ್ವದ ವೆನಿಸ್ ಎಂದು ಕರೆದಿದ್ದ. ಇಟಲಿಯ ವೆನಿಸ್ನಂತೆಯೇ ಇಲ್ಲಿ ಪ್ರವಾಸ ಮತ್ತು ಸಾರಿಗೆ ಪ್ರಮುಖ ಸಾಧನ ಪಡಗಿ ಅಂದರೆ ಮರದ ದೋಣಿಗಳಾಗಿವೆ. ಫ್ಯಾಕ್ಟ್ ನಂಬರ್ ಏಳು, ಸಂಪತ್ತು ಮತ್ತು ನೈಸರ್ಗಿಕ ವೈಭವ. brunei ತೈಲ ಮತ್ತು ನೈಸರ್ಗಿಕ ಅನಿಲದಲ್ಲಿ ತುಂಬ ಶ್ರೀಮಂತ ದೇಶ. ಆದರೆ ಇದರ ಸಂಪತ್ತು ಕೇವಲ ಹಣದಲ್ಲಿ ಮಾತ್ರ ಇಲ್ಲ, ಇಲ್ಲಿನ ನೈಸರ್ಗಿಕ ಸಂಪತ್ತು ಸಹ ಅದ್ಭುತವಾಗಿದೆ. ದಕ್ಷಿಣ ಪೂರ್ವ ಏಷ್ಯಾದ ಅತ್ಯಂತ ಹಳೆಯ ಮಳೆಕಾಡುಗಳಲ್ಲಿ ಬಹುತೇಕ ಎಲ್ಲವೂ ಇಲ್ಲಿ ಸಂರಕ್ಷಿತವಾಗಿವೆ. ಉರುಕ್ ಟೆಂಬ್ರೊಂಗ್ ರಾಷ್ಟ್ರೀಯ ಉದ್ಯಾನ ಇದಕ್ಕೆ ಉತ್ತಮ ನಿದರ್ಶನವಾಗಿ ನಿಂತಿದೆ. ಫ್ಯಾಕ್ಟ್ ನಂಬರ್ ಆರು, ಬೈಕ್ಗಳ ದೇಶ. bruneiನಲ್ಲಿ ಕಾರುಗಳಿಗಿಂತ ಹೆಚ್ಚಿನ ಸಂಖ್ಯೆ ಬೈಕ್ಗಳದ್ದಾಗಿದೆ. ಹವಾಮಾನ ಮತ್ತು ಸಂಕೀರ್ಣವಲ್ಲದ ರಸ್ತೆಗಳ ಕಾರಣ ಬೈಕುಗಳು ಇಲ್ಲಿಯ ಜನಪ್ರಿಯ ಸಾರಿಗೆಯಾಗಿದೆ. ಇಲ್ಲಿ ಮಳೆ ತಡೆ, ಬೈಕು ನಿಲುಗಡೆ ಮತ್ತು ಇಡೀ ಕುಟುಂಬ ಒಂದೇ ಬೈಕಿನಲ್ಲಿ ಪ್ರಯಾಣ ಮಾಡುವುದು ಸಾಮಾನ್ಯ ದೃಶ್ಯವಾಗಿದೆ.
ಫ್ಯಾಕ್ಟ್ ನಂಬರ್ ಐದು, ಅಬ್ದುಲ್ ಮತಿ ಅವರ ಹುಟ್ಟೂರು. ಪ್ರಪಂಚದ ಪ್ರಸಿದ್ಧ ಗಾಯಕ ಬ್ರೂನೋ ಮಾರ್ಸ್ನ ನಿಜವಾದ ಹೆಸರು ಏನು ಗೊತ್ತಾ? ಪೀಟರ್ ಜಿನ್ ಹನ್ರಾಂಚ್. ಆದರೆ ಅವರ ತಂದೆಯವರು ಬ್ರುನೆ ಬ್ರುನೆಯವರು. ಅವರ ಅಜ್ಜ ಅವರನ್ನು ಅತಿ ಚುರುಕ ಹುಡುಗನೆಂದು ಬ್ರೂನೋ ಎಂದು ಕರೆಯುತ್ತಿದ್ದರು. ಆದ್ದರಿಂದ ಕನ್ನಡದಲ್ಲಿ ನಾವು ಹಾಸ್ಯವಾಗಿ ಅಬ್ದುಲ್ ಮತಿ ಎಂದು ಸಹ ಕರೆಯಬಹುದು. ಫ್ಯಾಕ್ಟ್ ನಂಬರ್ ನಾಲ್ಕು, ಸುಲ್ತಾನರ ವಾಹನ ಸಂಗ್ರಹ. ಪ್ರಪಂಚದ ಅತಿದೊಡ್ಡ ಮತ್ತು ಅತ್ಯಂತ ದುಬಾರಿ ಕಾರುಗಳ ಸಂಗ್ರಹ ಯಾರ್ದು ಅಂತ ಗೊತ್ತಾ? ಅದುವೇ ಬ್ರುನೈನ ಸುಲ್ತಾನರದ್ದು. ಅವರ ಸಂಗ್ರಹದಲ್ಲಿ ಸರಿಸುಮಾರು ಏಳು ಸಾವಿರಕ್ಕೂ ಹೆಚ್ಚು ಕಾರುಗಳು ಇವೆ. ಇದರಲ್ಲಿ ಆರುನೂರಕ್ಕೂ ಹೆಚ್ಚು ರೋಲ್ಸ್ ರಾಯ್ಸ್ ಮತ್ತು ಅಪರೂಪದ ಫೆರಾರಿ, ಲ್ಯಾಂಬರ್ಗಿನಿ ಕಾರುಗಳಾಗಿವೆ. ಈ ಸಂಗ್ರಹವೇ ಒಂದು ವಿಶಾಲ ಮ್ಯೂಸಿಯಂ ಆಗಿ ಆಗಿದೆ. ಫ್ಯಾಕ್ಟ್ ನಂಬರ್ ಮೂರು, ಉಚಿತ ಶಿಕ್ಷಣ ಮತ್ತು ಆರೋಗ್ಯ. ಬ್ರುನೈನಲ್ಲಿ ಶಿಕ್ಷಣ ಮತ್ತು ಆರೋಗ್ಯ ಸೇವೆಗಳು ನಿವಾಸಿಗಳಿಗೆ ಸಂಪೂರ್ಣವಾಗಿ ಉಚಿತವಾಗಿದೆ. ಪದವಿ ಪೂರ್ವ ತನಕ ಶಿಕ್ಷಣ ಉಚಿತವಾಗಿದೆ. ವಿದೇಶಗಳಲ್ಲಿ ವೈದ್ಯಕೀಯ ಅಧ್ಯಯನಕ್ಕೂ ಸಹ ಸರ್ಕಾರವೇ ಹಣ ನೀಡುತ್ತದೆ. ಆಸ್ಪತ್ರೆ ಚಿಕಿತ್ಸೆ, ಶಸ್ತ್ರಚಿಕಿತ್ಸೆ, ಅವಶ್ಯಕ ಔಷಧಿಗಳು ಸಹ ಎಲ್ಲವೂ ಉಚಿತವಾಗಿವೆ. ದೇಶದ ಸಂಪತ್ತನ್ನು ಜನರ ಕಲ್ಯಾಣಕ್ಕಾಗಿ ಹೀಗೂ ಸಹ ಬಳಸಬಹುದೆಂದು ಬ್ರುನೈ ಒಂದು ಮಾದರಿಯ ಸಂಕೇತವಾಗಿದೆ. ಫ್ಯಾಕ್ಟ್ ನಂಬರ್ ಎರಡು, ನಿಷೇಧಿತ ವಿಷಯಗಳು. ಬ್ರುನೈ ಒಂದು ಇಸ್ಲಾಮಿಕ್ ದೇಶ ಮತ್ತು ಇಲ್ಲಿನ ನಿಯಮಗಳು ಕಟ್ಟುನಿಟ್ಟಾಗಿವೆ. ಮದ್ಯ ಮತ್ತು ಸಾರ್ವಜನಿಕ ಸ್ಥಳಗಳಲ್ಲಿ ಧೂಮಪಾನ ಕಟ್ಟಾ ನಿಷೇಧವಾಗಿದೆ. ಶುಕ್ರವಾರ ಮಧ್ಯಾಹ್ನ ಅಂಗಡಿ ಅಂಗಡಿಗಳು ಮುಚ್ಚಿರುತ್ತವೆ, ಏಕೆಂದರೆ ಅಂದು ಪ್ರಾರ್ಥನೆಯ ದಿನವಾಗಿದೆ. ಪ್ರವಾಸಿಗರು ಸಹ ಈ ಸಂಸ್ಕೃತಿ ಮತ್ತು ನಿಯಮಗಳನ್ನು ಗೌರವಿಸಬೇಕಾಗಿದೆ. ಫ್ಯಾಕ್ಟ್ ನಂಬರ್ ಒಂದು, ಶಾಂತಿ ಮತ್ತು ಸುರಕ್ಷತೆಯ ದೇಶ. ನಮ್ಮ ಪಟ್ಟಿಯಲ್ಲಿನ ಮೊದಲನೇ ಅದ್ಭುತ ವಿಷಯ ಏನೆಂದರೆ ಬ್ರುನೈ ಜಗತ್ತಿನ ಅತ್ಯಂತ ಶಾಂತಿ ಮತ್ತು ಸುರಕ್ಷತೆಯ ದೇಶಗಳಲ್ಲಿ ಒಂದಾಗಿದೆ. ಇಲ್ಲಿ ಅಪರಾಧದ ಮಟ್ಟ ಅತ್ಯಂತ ಕಡಿಮೆ. ರಾತ್ರಿ ಸಂಚರಿಸಲು ಸಹ ಭಯವಿಲ್ಲ. ದೇಶದ ಸಂಪತ್ತು, ಕಟ್ಟುನಿಟ್ಟಾದ ನಿಯಮಗಳು ಮತ್ತು ಸಣ್ಣ ಸಮುದಾಯ ಈ ಶಾಂತಿಯ ರಹಸ್ಯವಾಗಿದೆ. ಇದು ಒಂದು ಸ್ತಬ್ಧ, ಸುಂದರ ಮತ್ತು ಸಮೃದ್ಧಿಯ ದೇಶವಾಗಿದೆ. ನೋಡಿದ್ರಲ್ಲ ಸ್ನೇಹಿತರೆ, ಬ್ರುನೈ ಸಂಪತ್ತು, ಸಂಸ್ಕೃತಿ ಮತ್ತು ನೈಸ್ ನೈಸರ್ಗಿಕ ಸೌಂದರ್ಯದ ಅದ್ಭುತ ಮಿಶ್ರಣವಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮಗೆ ಯಾವ ಫ್ಯಾಕ್ಟ್ ಇಷ್ಟವಾಯಿತು ಎಂದು ಕಾಮೆಂಟ್ ಮೂಲಕ ತಿಳಿಸಿ. ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.